ಹುಟ್ಟದ ದಿನ. ಸೊ ಏನ್ ಹೇಳ್ತೀರಿ?
ಎಲ್ಲ ಅಪ್ಪಾಜಿ ಇಲ್ದೇ ಇರೋದು ನಮ್ಗೆ ಕಾಣಿಸಲ್ಲ, ಯಾಕಂದ್ರೆ ಎಲ್ಲಾ ಜನಗಳು ಬಂದಿದ್ದಾರೆ, ಅವ್ರು ಇದಾರೆ ಅನ್ಕೊಂಡೆ ಬಂದಿದ್ದಾರೆ. ಅವರೆಲ್ಲ ಇರೋದ್ ನೋಡಿದ್ರೆ, ನೀವೆಲ್ಲ ಇರೋದ್ ನೋಡಿದ್ರೆ ನಮ್ಗೆ ಅವ್ರು ಇಲ್ಲೇ ಇದಾರೆ, ಎಲ್ಲೂ ಹೋಗಿಲ್ಲ, ನಮ್ ಜೊತೆಲೇ ಇದಾರೆ. ನಿಮ್ನೆಲ್ಲ ನೋಡಿದಾಗ ನಮ್ಮ ಅಪ್ಪಾಜಿ ಅಮ್ಮ ನಮ್ ಜೊತೆಲೇ ಇದಾರೆ, ಅಪ್ಪು ನಮ್ ಜೊತೆಲೇ ಇದಾರೆ ಅನ್ಸುತ್ತೆ. ಅದೇ ಇವತ್ತೊಂದು ದುಃಖದ ಸಮಾಚಾರ ಅಂದ್ರೆ ಮೊನ್ನೆ ಕಾಶ್ಮೀರಲ್ಲಿ ಅದಾಗಿದ್ದು ತುಂಬಾ ವ್ಯಥೆ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಆದ್ರೂ ನಾವು ಅಪ್ಪಾಜಿನ ನೆನ್ಸ್ಕೊಂಡು ಇವತ್ ಬಂದಿದೀವಿ ಎಲ್ಲರೂ. ಅದು ಇವತ್ ನಮ್ಮ ಅಣ್ಣ ಅತ್ತಿಗೆ ಜೊತೆಲಿ ಸಿಕ್ಕಿರೋದು ನಮ್ಗೆ ತುಂಬಾ ಖುಷಿ ಆಗಿದೆ. ಅವ್ರು ಬೇಕಾದಷ್ಟು, ಅವ್ರು ಯಾವಾಗ್ಲೂ ಅಪ್ಪಾಜಿಗೆ ಬಿರಿಯಾನಿ ಮಾಡ್ಕೊಡೋದು ಜಾಸ್ತಿ ಅದಕ್ಕೆ. ಅಪ್ಪಾಜಿ ಏನು ಕೇಳ್ತಾ ಇಲ್ಲ, ಅವ್ರ ಗಿಫ್ಟ್ ಎಲ್ಲ ಕೊಟ್ರೆ ಅವ್ರು ಇಸ್ಕೊತಾನೆ. ಅವ್ರಿಗೇನಿದ್ರು ಊಟ ತಿಂಡಿ ಅಷ್ಟೇ. ನಾನ್ ಯಾವಾಗ್ಲೂ ಸಿಲ್ಕ್ ಪಂಚೆ ಸಿಲ್ಕ್ ಶರ್ಟ್ ಯಾವಾಗ್ಲೂ ಹಾಕಿಸ್ತಾ ಇದ್ದೆ. ಅಪ್ಪಾಜಿ ಬಿಸಿಲು ಹಾಕೋತಾ ಇರ್ಲಿಲ್ಲ. ನಾನ್ ಕೊಟ್ರೆ ಬೇಜಾರ್ ಮಾಡ್ಕೊಳ್ದೆ ಹಾಕೋತಾ ಇದ್ದೆ.
ಏನ್ ಕೊಡ್ತಾ ಇದ್ರಿ?
ಸಿಲ್ಕ್ ಪಂಚೆ ಸಿಲ್ಕ್ ಶರ್ಟ್.
ಹೌದಾ? ಪ್ರತಿ ವರ್ಷ?
ಪ್ರತಿ ವರ್ಷ ಕೊಡ್ತಾ ಇದ್ದೆ. ನಾನು ತಗೊಂಡೋಗ್ ಕೊಟ್ರೆ ಅದ್ ಹಾಕೊಂಡು ಹೊರ್ಗಡೆ ಬರೋರು ಅವಾಗ ಜನಗಳು ನೋಡಕ್ಕೆ.
ಈಗ ಎಷ್ಟು ಅಂದ್ರೆ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ?
ತುಂಬಾ ಬೇಜಾರಾಗುತ್ತೆ. ಅಂದ್ರೆ ನಾನ್ ಮಾಡೋದು ಮೈದಾ ಸ್ವೀಟ್ ಅವ್ರಿಗೆ ತುಂಬಾ ಇಷ್ಟ. ಪ್ರತಿ ಬರ್ತ್ಡೇಗೂ ಜಾಸ್ತಿ ಮಾಡ್ಕೊಂಡ್ ಕೊಡ್ತಾ ಇದ್ದೆ. ಅಪ್ಪಾಜಿ ಎಲ್ಲಾ ಜನಗಳಿಗೂ ಕೊಡೋರು, ಈ ತರ ನನ್ ಮಗಳು ಮಾಡಿದ್ದು ಸ್ವೀಟ್ ನನ್ಗೋಸ್ಕರ ಮಾಡಿದ್ದಾರೆ, ಇಷ್ಟಪಟ್ಟು ತಿಂತಾ ಇದ್ರು.
ಈಗೇನ್ ತಗೊಂಬಂದ್ರಿ ಅಮ್ಮ?
ಇವಾಗ್ಲೂ ಅದೇ ತಗೊಂಡ್ಬಂದಿದ್ದೀನಿ.
ಬಂದೆ ಬಂದೆ.
ಸರ್, ಇವತ್ತು ತಾತನ್ ಬರ್ತ್ಡೇ. ನಿಮ್ಗೆ ಮಕ್ಳ ಜೊತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅನ್ಸುತ್ತೆ.
ಹೌದು.
ಈ ನೆನ್ಪು.
ಇದು ನಮ್ಗೆ ವೆಕೇಶನ್ ಟೈಮ್ ಅಲ್ವಾ ಸ್ಕೂಲಲ್ಲಿ ಇದ್ದಾಗ. ಸೊ ಎಲ್ಲಾರು ಕಸಿನ್ಸ್, ಇಡೀ ಫ್ಯಾಮಿಲಿ ಸೇರುವಂತ ಒಂದು ಒಕೇಶನ್, ಬಿಗ್ ಒಕೇಶನ್. ಅವತ್ಗೂ ಅಷ್ಟೇ, ಇವತ್ಗೂ ಅಷ್ಟೇ. ಇಡೀ ವರ್ಷದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಹಬ್ಬ ನಮ್ಮ ಮನೆಯಲ್ಲಿ ಅಂದ್ರೆ ನಮ್ ತಾತನ ಹುಟ್ಟುಹಬ್ಬ. ಎಲ್ಲ ಸೇರ್ತಾ ಇದ್ರು. ಒಂದು ಮೂರ್ನಾಲ್ಕ್ ಒಂದ್ ವಾರದಿಂದಾನೇ ಇಟ್ಕೊಳ್ಳಿ, ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ವಿ. ಏನಾರ ಗಿಫ್ಟ್ ಕೊಡ್ಬೇಕು, ಆ ಕೇಕ್ ಯಾವ ತರ ಮಾಡ್ಬೇಕು. ಆಮೇಲೆ ಬೆಳಗ್ಗೆ ಆ ಜನ ಸೇರ್ತಾ ಇದ್ವಿ ತಾತನ್ ನೋಡಕ್ಕೆ. ಅವಾಗೆಲ್ಲ ನೋಡಿ ಫೋನ್ಸ್ ಸೆಲ್ಫಿ ಎಲ್ಲ ಇರ್ಲಿಲ್ಲ. ಜಸ್ಟ್ ಜನ ಬರ್ಬೇಕು, ಅವ್ರನ್ನ ನೋಡ್ಬೇಕು, ಒಂದ್ಸಲಿ ಆದ್ರೆ ಮುಟ್ಬೇಕು ಅನ್ನೋದಷ್ಟೇ ಇದ್ದಿದ್ದು. ಆ ಇದು ಮೆಮರೀಸ್ ನೆಲ್ಲ ಯಾವತ್ತೂ ಮರೆಯಕ್ಕೆ. Thank you, thank you.